ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಕರ್ನಾಟಕ ಇದರ ಎರಡನೇ ಆವೃತ್ತಿ ಕರ್ನಾಟಕ ಪೊಲೀಸ್ ಓಟ 2025 ಕಾರ್ಯಕ್ರಮವು ಮಾರ್ಚ್ 9ರಂದು ಬೆಳಿಗ್ಗೆ 6 ಗಂಟೆಗೆ ಕಾರವಾರದ ರವೀಂದ್ರನಾಥ್ ಠಾಗೋರ್ ಕಡಲ ತೀರದಲ್ಲಿ ನಡೆಯಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಎಸ್ಪಿ ಎಂ ನಾರಾಯಣ್ ಅವರು ಮನವಿ ಮಾಡಿದ್ದಾರೆ.
ರವೀಂದ್ರನಾಥ್ ಠಾಕೂರ್ ಬೀಚಲ್ಲಿ ಪ್ರಾರಂಭವಾಗಲಿದೆ. ಈ ಓಟದಲ್ಲಿ ಸಾರ್ವಜನಿಕರು, ಓಟಗಾರರು ಪಾಲ್ಗೊಳ್ಳಬೇಕು. ಆಕರ್ಷಕವಾದಂಥ ಬಹುಮಾನಗಳನ್ನ, 15 ಪೊಲೀಸ್ ಮೆಡಲ್ಗಳನ್ನ ಪಡ್ಕೊಳ್ಳೋದಕ್ಕೆ ಜೊತೆಗೆ ಭಾಗವಹಿಸಿದ ಎಲ್ಲ ಫಿನಿಷರ್ಗೆ ಸಹ ಪದಕಗಳು ಮತ್ತು ಪ್ರಶಸ್ತಿ ಪತ್ರಗಳನ್ನ ಜಿಲ್ಲಾಡಳಿತದಿಂದ ನಾವು ನೀಡುವಂಥ ವ್ಯವಸ್ಥೆ ಮಾಡಿದ್ದೇವೆ. ಸನ್ಮಾನ್ಯ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ತುಂಬ ಜನ ಸೆಲೆಬ್ರಿಟೀಸು ಇದರಲ್ಲಿ ನೇವಿ ಮತ್ತು ಕೋಸ್ಟ್ ಗಾರ್ಡಿಂದ, ಕೆಪಿಸಿಎಲ್ ಕೈಗಾದಿಂದ ಎಲ್ಲ ಓಟಗಾರರು ಮತ್ತು ನಮ್ಮ ಪೊಲೀಸ್ ಫ್ಯಾಮಿಲಿಗಳಿಂದ, ಹೋಮ್ ಗಾರ್ಡ್ಸಿಂದ ಎಲ್ಲರೂ ಬರ್ತಾ ಇದ್ದಾರೆ. ತಾವು ದಯವಿಟ್ಟು ಬನ್ನಿ. ಇದು ಬೆಳಗ್ಗೆ 6 ಗಂಟೆಗೆ ಭಾನುವಾರ 9ನೇ ತಾರೀಕು ರವೀಂದ್ರನಾಥ್ ಠಾಗೂರ್ ಬೀಚಲ್ಲಿ ಪ್ರಾರಂಭವಾಗಿ ಜುಂಬಾ ಡ್ಯಾನ್ಸಿಂದ built circle, Savita circle, Maladevi ground, Kajubag circle, Arjun theatre circle ಮತ್ತು SP office ಸರ್ಕಲಿಂದ ತಿರ್ಗಾ ಅದೇ ಭಾಗಕ್ಕೆ ಬಂದು ಫಿನಿಶ್ ಆಗಲಿದೆ. ಅಲ್ಲಿಯೂ ಸಹ ಪದಕ ಪ್ರಮಾಣ ಪತ್ರ ವಿತರಿಸುವಂಥ ಒಂದು ಕಾರ್ಯಕ್ರಮ ನಡೆಯುತ್ತೆ. ಮೊದಲ ಮೂರು ಬಾಟರ್ಗೆ ನಾವು ಆಕರ್ಷಕವಾದಂಥ ಒಂದು ಬಹುಮಾನಗಳನ್ನು ಸಹ ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಎಲ್ಲ ರಿಜಿಸ್ಟರ್ ಮಾಡಿ. ಉತ್ತಮ ಕರ್ನಾಟಕಕ್ಕಾಗಿ, ಮಾದಕ ವಸ್ತು ಮುಕ್ತ ಮತ್ತು ಸೈಬರ್ ಅಪರಾಧ ಮುಕ್ತ ಕರ್ನಾಟಕಕ್ಕಾಗಿ ನಮ್ಮ ಮುಂದಿಗೆ ತಾವೆಲ್ಲರೂ ಕೈ ಜೋಡಿಸ್ತೀರಂತ ನಾನು ನಿಮ್ಮನ್ನು ಆಹ್ವಾನಿಸ್ತಿದ್ದೇನೆ.
ಮಾರ್ಚ್ 8ರಂದು ಶಿರಸಿ ನಗರದ ತಾಲೂಕು ಆಡಳಿತ ಭವನದಲ್ಲಿ 2025ನೇ ಸಾಲಿನ ಬೇಸಿಗೆಯಲ್ಲಿ ಉಂಟಾಗಬಹುದಾದ ಕುಡಿಯುವ ನೀರು ಮತ್ತು ಜಾನುವಾರು ಮೇವಿನ ಸಮಸ್ಯೆ ಕುರಿತು ಶಿರಸಿ ಸಿದ್ದಾಪುರ ಕ್ಷೇತ್ರದ ವಿವಿಧ ಅಧಿಕಾರಿಗಳ ಸಭೆಯನ್ನು ಶಾಸಕ ಭೀಮಣ್ಣ ನಾಯ್ಕ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿತ್ತು. ಇನ್ನು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಬೇಸಿಗೆಯಲ್ಲಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಹಾಗೂ ದನ ಕರುಗಳಿಗೆ ಮೇವಿನ ಸಮಸ್ಯೆ ಆಗದಂತೆ ಆಯಾ ಪಂಚಾಯಿತಿಯ ಪಿಡಿಒಗಳು, ಅಧ್ಯಕ್ಷರು ಮತ್ತು ಜೆಜೆಎಂ ಅಧಿಕಾರಿಗಳು ನೋಡಿಕೊಳ್ಳಬೇಕು. ನಗರದಲ್ಲಿ ನಗರಸಭೆ ಅಧಿಕಾರಿಗಳು ನೋಡಿಕೊಳ್ಳಬೇಕು. ಎಲ್ಲೆಲ್ಲಿ ನೀರಿನ ಸಮಸ್ಯೆ ಉಲ್ಬಣವಾಗಿದೆಯೋ ಅಂತಹ ಸ್ಥಳಗಳಿಗೆ ಮೊದಲೇ ಭೇಟಿ ನೀಡಿ ನೀರಿನ ಮೂಲವನ್ನು ಹುಡುಕಿ ಮತ್ತು ನೀರಿನ ವ್ಯವಸ್ಥೆ ಮಾಡಬೇಕು. ಅಲ್ಲದೆ ಜೆಜೆಎಂ ಅಧಿಕಾರಿಗಳಿಗೆ ಇದೊಂದು ಉತ್ತಮ ಅವಕಾಶವಾಗಿದ್ದು, ಇದರ ಉಸ್ತುವಾರಿಗಳು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಮತ್ತು ಸ್ಥಳೀಯ ಪಿಡಿಒ, ಅಧ್ಯಕ್ಷರ, ಉಪಾಧ್ಯಕ್ಷರು ಮತ್ತು ಸದಸ್ಯರ ಸಲಹೆ ಪಡೆದುಕೊಂಡು ರಚನಾತ್ಮಕವಾಗಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕೆಂದು ಖಡಕ್ ಎಚ್ಚರಿಕೆ ನೀಡಿದರು. ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ತಹಶೀಲ್ದಾರ್ ಶ್ರೀಧರ್ ಮುಂದಲ್ಮನಿ, ಪೌರಾಯುಕ್ತರಾದ ಕಾಂತರಾಜ್, ತಾಲೂಕಾ ಪಂಚಾಯತ್ ನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ, ಹೆಸ್ಕಾಂ ಅಧಿಕಾರಿ ನಾಗರಾಜ್ ಪಾಟೀಲ್, ಜೆಜೆಎಂ ಅಧಿಕಾರಿಗಳು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಏನಾದರೂ ನ್ಯೂನತೆ ಇದ್ದರೆ ಈ ಖಾತೆಯಲ್ಲಿ ಅದನ್ನ ತಹಸೀಲ್ದಾರರು ಮತ್ತು ಇವರ ತಮಗೆ ಸೂಕ್ತ ಮಾರ್ಗದರ್ಶನ ಕೊಡುವಂತಹದ್ದು. ಇನ್ನು ಕುಡಿಯುವ ನೀರಿನಲ್ಲಿ ಮಾತ್ರ ಎಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಹಿಂದೆ ಹೇಗೆ ನಿಭಾಯಿಸಿದ್ರು ಅದೇ ರೀತಿ ಮುಂದೆ ಕೂಡ ನಿಭಾಯಿಸಬೇಕಾಗುತ್ತೆ. ನಾವೇನು ಮಾಡಿದ್ರೆ, ಈಗ ಇನ್ನೂ ನಮಗೆ 3 ವಾರ 2 ವಾರ ಅಸೆಂಬ್ಲಿ ಇರುವಂತಹದ್ದು. 21ನೇ ತಾರೀಕು ಅಸೆಂಬ್ಲಿ ಇರೋದ್ರಿಂದ ತಹಸೀಲ್ದಾರ್ ಇವತ್ತು ರಜೆ ಇದೆ ಅಂತಂದ್ರು. ರಜೆ ಇದೆ ಅಂತ ಕೇಳಿದ್ರು. ಇಲ್ಲ, ರಜೆ ಇದ್ರೂ ಕೂಡ ನೀರು ಈ ಥರ ವಿಚಾರಕ್ಕೆ ನಮ್ಮ ಅಧಿಕಾರಿಗಳು ನಾವೆಲ್ಲರೂ ಬರ್ತೀವಿ, ಅದಕ್ಕೆ ಮಾತೇ ಇಲ್ಲ ಅಂತ ಹೇಳಿದ್ರು. ಅದೇ ಅದು ರಜೆ ಇದ್ರೂ ಕೂಡ ತಾವು ಬಂದಿದ್ರಿ. ಅದಕ್ಕೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಸ್ವಾಗತವನ್ನು ನನ್ನ ಇವತ್ತು ನಾನು ಕೂಡ ಮತ್ತೊಮ್ಮೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ಸರ್ಕಾರದ ಕಾರ್ಯಕ್ರಮವನ್ನು ಸರಿಯಾದ ರೀತಿಯಲ್ಲಿ ಇದುವರೆಗೂ ಮುಗಿಸಿದ್ರಿ, ಪಂಚ 5 ಗ್ಯಾರಂಟಿಗಳನ್ನು ಸರಿಯಾದ ರೀತಿಯಲ್ಲಿ ಮುಗಿಸಿದ್ರಿ. ಅದೇ ರೀತಿ ಈ ಬಿಸಿಲದ ಜಳ ಒಂದ್ ಕಡೆ ನೀರಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಅದನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತಕ್ಕಂಥದ್ದನ್ನ ನಾವೆಲ್ಲರೂ ಸರಿ ಮಾಡೋಣ. ಅದಕ್ಕೆ ಒಂದೇ ಹೇಳಿ ಜೆ ಜೆ.
ತಾಲೂಕಾ ಕಾನೂನು ಸೇವಾ ಸಮಿತಿ ವತಿಯಿಂದ ಶನಿವಾರದಂದು ಶಿರಸಿಯ ಎಲ್ಲ ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಕಿರಣ್ ಕಿಣಿಯವರು, ಹಿರಿಯ ಸಿವಿಲ್ ನ್ಯಾಯಾಧೀಶೆ ಶ್ರೀಮತಿ ಶಾರದಾ ದೇವಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಅಭಿಷೇಕ್ ರಾಮಚಂದ್ರ ಜೋಶಿ, ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಶ್ರುತಿ ವಿ ಸೇರಿದಂತೆ ಸರ್ಕಾರಿ ಅಭಿಯೋಜಕರು, ವಕೀಲರ ಸಂಘದ ಕಾರ್ಯದರ್ಶಿಗಳು, ಸದಸ್ಯರುಗಳು ಭಾಗವಹಿಸಿದ್ದರು. ಇನ್ನು ಈ ಒಂದು ಲೋಕ ಅದಾಲತ್ನಲ್ಲಿ ಚೆಕ್ ಬೌನ್ಸ್ ಪ್ರಕರಣಗಳು, ಎಂವಿಸಿ ಪ್ರಕರಣಗಳು, ಮೂಲದಾವ ಪ್ರಕರಣಗಳು, ಅಮಲು ಜಾರಿ ಪ್ರಕರಣಗಳು, ಜನನ ಮರಣ ಪ್ರಕರಣಗಳು, ಪೊಲೀಸ್ ಪ್ರಕರಣಗಳು, ಪಿಎಲ್ಸಿ ಪ್ರಕರಣಗಳು ಸೇರಿದಂತೆ ಮುಂತಾದ ಒಟ್ಟು 1665 ಪ್ರಕರಣಗಳನ್ನು ತೆಗೆದುಕೊಳ್ಳಲಾಯಿತು. ಈ ಒಂದು ಪ್ರಕರಣಗಳಲ್ಲಿ 9 ಪಿಎಲ್ಸಿ ಪ್ರಕರಣಗಳು ಹಾಗೂ 746 ಇನ್ನುಳಿದ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿದೆ. ಉತ್ತರ ಕನ್ನಡ ಬಿಜೆಪಿ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬಜೆಟ್ ವಿರುದ್ಧ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಶಿವಾಜಿ ಚೌಕ್ನಿಂದ ಇಸಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ತೆರಳಿ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ವಿನೂತನವಾಗಿ 2 ಟ್ರ್ಯಾಕ್ಟರ್ ಟಿಲ್ಲರ್ಗಳಿಗೆ ರಾಜ್ಯ ಸರ್ಕಾರದ ವೈಫಲ್ಯಗಳ ಬ್ಯಾನರ್ ಅಳವಡಿಸಿ ಮೆರವಣಿಗೆ ನಡೆಸಲಾಯಿತು. ಇನ್ನು ರೈತ, ದಲಿತ, ಮಹಿಳಾ ಹಾಗೂ ಯುವ ವಿರೋಧಿ ಬಜೆಟ್ ಎಂದು ಘೋಷಣೆ ಕೂಗಲಾಯಿತು. ಬಜೆಟ್ನಲ್ಲಿ ಜಿಲ್ಲೆಗೆ ಆದ ಅನ್ಯಾಯದ ಬಗ್ಗೆ ಈ ವೇಳೆ ಘೋಷಣೆಗಳು ಮೊಳಗಿದವು. ಸರ್ಕಾರದ ಹಿಂದೂ ವಿರೋಧಿ ನೀತಿಯ ವಿರುದ್ಧ ಪ್ರತಿಭಟನಾ ನಿರತ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಕರ್ಕಿ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಕೆಜಿ ನಾಯ್ಕ್ ಹಣಜಿಬೈಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್, ಪ್ರಶಾಂತ್ ನಾಯ್ಕ್, ಜಿಲ್ಲಾ ಕೋರ್ ಕಮಿಟಿ ಸದಸ್ಯರಾದ ಆರ್ಡಿ ಹೆಗಡೆ, ಜಿಲ್ಲಾ ಉಪಾಧ್ಯಕ್ಷರಾದ ಅಶೋಕ್ ಛಲವಾದಿ, ಎಲ್ಟಿ ಪಾಟೀಲ್, ಶ್ರೀಮತಿ ಪ್ರಭಾವತಿ ಗೌಡ, ಶಿರಸಿ ನಗರಸಭಾ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನ್ಗೆರೆ, ಉಪಾಧ್ಯಕ್ಷರಾದ ರಮಾಕಾಂತ್ ಭಟ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರೇಮ್ ಕುಮಾರ್ ನಾಯ್ಕ್, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್, ಒಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ರಾಜೇಂದ್ರ ನಾಯ್ಕ್, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ನಂದನ್ ಬೋರ್ಕರ್, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶ್ರೀಕಾಂತ್ ಬಳ್ಳಾರಿ, ಜಿಲ್ಲಾ ವಕ್ತಾರರಾದ ಸದಾನಂದ್ ಭಟ್ ಹಾಗೂ ಮಂಡಳ ಅಧ್ಯಕ್ಷರಾದ ಆನಂದ್ ಸಾಲೇರ್, ಶ್ರೀಮತಿ ಉಷಾ ಹೆಗಡೆ, ಪ್ರಸಾದ್ ಹೆಗಡೆ, ಮಂಜುನಾಥ್ ಪಾಟೀಲ್, ಗೋಪಾಲಕೃಷ್ಣ ವೈದ್ಯ, ತಿಮ್ಮಪ್ಪ ಮಡಿವಾಳ್ ಸೇರಿದಂತೆ ವಿವಿಧ ಮಂಡಳ ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಶಿರಸಿ ನಗರಸಭೆ ಸದಸ್ಯರು, ಜಿಲ್ಲೆಯ ಹಾಗೂ ಸ್ಥಳೀಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜಿಲ್ಲೆಯನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾವುದೇ ರೀತಿಯ ನಮ್ಮ ಜಿಲ್ಲೆಗೆ ಹೊಸ ಯೋಜನೆಗಳಿಲ್ಲ. ಇಲ್ಲಿ ಜನರಿಗೆ ಬೇಡಾದ ಯೋಜನೆ ಬರ್ತದೆ ಹೊರತು ನಮ್ಮ ಜಿಲ್ಲೆಗೆ ಯಾವುದೇ ರಾಜ್ಯ ಯಾವುದೇ ಜಿಲ್ಲೆಗಳಿಗೆ ಬೇಡಾದಂತ ಜನವಿರೋಧಿ ಯೋಜನೆಗಳು ಬರ್ತದೆ.
ಶ್ರೀ ಮಾರಿಕಾಂಬ ದೇವಸ್ಥಾನ ಶಿರಸಿ ಸಪ್ತಪದಿ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಶಿರಸಿ ಶ್ರೀ ಮಾರಿಕಾಂಬ ದೇವಾಲಯದಲ್ಲಿ ಸಪ್ತಪದಿ ಸಾಮೂಹಿಕ ವಿವಾಹವನ್ನು ಇದೇ ಬರುವ ದಿನಾಂಕ ಮೇ 16ರ ಶುಕ್ರವಾರ ಬೆಳಿಗ್ಗೆ 10:30ರ ನಂತರ ಕರ್ಕಲಗ್ನದ ಶುಭ ಮುಹೂರ್ತದಲ್ಲಿ ಶ್ರೀ ದೇವಸ್ಥಾನದ ಸಭಾಮಂಟಪದಲ್ಲಿ ಮಾಡಬೇಕೆಂದು ನಿಶ್ಚಯಿಸಲಾಗಿದೆ. ಈ ಸಂದರ್ಭದಲ್ಲಿ ವಿವಾಹವಾಗಲು ಇಚ್ಛಿಸುವವರು ಮೇ 11ರ ಒಳಗೆ ವಧುವರರ ಹೆಸರನ್ನು ನೋಂದಾಯಿಸಬೇಕು ಮತ್ತು ವಧುವಿಗೆ 11 ವರ್ಷ, ವರನಿಗೆ 21 ವರ್ಷ ಪೂರ್ಣಗೊಂಡಿರಬೇಕು. ಪಾಲಕರ ಒಪ್ಪಿಗೆ ಪತ್ರ, ಜನ್ಮ ದಾಖಲೆ ಪ್ರಮಾಣ ಪತ್ರ, ಶಾಲಾ ದಾಖಲಾತಿ ಪ್ರಮಾಣ ಪತ್ರ, ವಧುವರರ ಪಾಸ್ಪೋರ್ಟ್ ಅಳತೆಯ 2 ಫೋಟೋ, ಚುನಾವಣಾ ಗುರುತಿನ ಚೀಟಿ, ಆಧಾರ್ ಕಾರ್ಡ್, ವಾಸ್ತವ್ಯ ಪ್ರಮಾಣ ಪತ್ರ ಇವುಗಳ ದೃಢೀಕೃತ ಪ್ರತಿ, ಕೋರ್ಟ್ ಅಫಿಡವಿಟ್ ಹಾಗೂ ವಧುವಿನ ಕಡೆಯಿಂದ ಇಬ್ಬರು ಮತ್ತು ವರನ ಕಡೆಯಿಂದ ಇಬ್ಬರು ಸಾಕ್ಷಿದಾರರ ಸಹಿ ಇರತಕ್ಕದ್ದು. ಅಲ್ಲದೆ ದೇವಸ್ಥಾನದ ಕಡೆಯಿಂದ ವರನಿಗೆ ಧೋತಿ ಶಾಲು, ವಧುವಿಗೆ ಸೀರೆ ರವಿಕೆ, ಕಣ ಮತ್ತು ಮಂಗಲ ಸೂತ್ರವನ್ನು ನೀಡಲಾಗುವುದು. ಎರಡೂ ಕಡೆಯಿಂದ ಒಟ್ಟು 10 ಜನ ಮೀರಕೂಡದು. ಸರ್ಕಾರಿ ಉಪನೋಂದಣಾಧಿಕಾರಿಗಳಿಂದ ಸದರಿ ವಿವಾಹವನ್ನು ರಿಜಿಸ್ಟರ್ ಮಾಡಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಯನ್ನು ಶ್ರೀ ದೇವಸ್ಥಾನದ ಕಚೇರಿಯಲ್ಲಿ ಪಡೆಯಬಹುದು. ವಿವಾಹಕ್ಕೆ ನೋಂದಣಿ ಮಾಡಿಕೊಳ್ಳುವ ಅಥವಾ ತಿರಸ್ಕರಿಸುವ ಹಕ್ಕು ಶ್ರೀ ದೇವಸ್ಥಾನದ ವಿಶ್ವಸ್ತ ಮಂಡಳಿಗೆ ಇರುತ್ತದೆ. ವಿಶೇಷ ಸೂಚನೆ: ಯಾವುದೇ ಸಂದರ್ಭದಲ್ಲಿಯೂ ಎರಡನೇ ವಿವಾಹಕ್ಕೆ ಅವಕಾಶ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08384 226360 200244. ಮೊಬೈಲ್ ನಂಬರ್ 9241149319 9480898086. ಮಾಹಿತಿ ಪಡೆಯುವ ಸಮಯ ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನ 2 ಗಂಟೆ ಹಾಗೂ ಸಂಜೆ 5:30ರಿಂದ ರಾತ್ರಿ 9ರವರೆಗೆ.
ಆಶಾಕಿರಣ ಕಾರ್ಯಕ್ರಮದಡಿಯಲ್ಲಿ ಫಲಾನುಭವಿಗಳಿಗೆ ಉಚಿತವಾಗಿ ಕನ್ನಡಕವನ್ನು ವಿತರಿಸುವ ಸಮಾರಂಭವನ್ನು ಯಲ್ಲಾಪುರ ಮುಂಡಗೋಡ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಶನಿವಾರದಂದು ಯಲ್ಲಾಪುರ ತಾಲೂಕು ಆಸ್ಪತ್ರೆಯಲ್ಲಿ ಉದ್ಘಾಟಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಿನ ಒಟ್ಟು 4149 ಫಲಾನುಭವಿಗಳಿಗೆ ಉಚಿತವಾಗಿ ಕನ್ನಡಕವನ್ನು ವಿತರಿಸಲಾಯಿತು. ಇನ್ನು ಈ ಒಂದು ಸಮಾರಂಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಅಮಿತ್, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್, ನೇತ್ರ ತಜ್ಞರಾದ ಡಾಕ್ಟರ್ ಸೌಮ್ಯ, ಡಾಕ್ಟರ್ ದೀಪಕ್ ಭಟ್, ನೇತ್ರಾಧಿಕಾರಿಗಳಾದ ಪರ್ವಿನ್ ಬಾನು, ಸಂತೋಷ್, ರವಿಚಂದ್ರ ಸೇರಿದಂತೆ ಆಶಾ ಕಾರ್ಯಕರ್ತೆಯರು, ಸಮುದಾಯ ಆರೋಗ್ಯಾಧಿಕಾರಿಗಳು, ಫಲಾನುಭವಿಗಳು ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಹಾಜರಿದ್ದರು. ಇನ್ನು ನೇತ್ರ ತಜ್ಞರಾದ ಡಾಕ್ಟರ್ ಸೌಮ್ಯ ಕಾರ್ಯಕ್ರಮ ನಿರೂಪಿಸಿದರು. ಶಿರಸಿಯ ಕೋರ್ಟ್ ರಸ್ತೆಯಲ್ಲಿ ನಗರಸಭೆ ವತಿಯಿಂದ ಸುಮಾರು 6.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಅಭಿಮನ್ಯು ಸರ್ಕಲ್ ಅನ್ನು ಶನಿವಾರದಂದು ಶಾಸಕ ಭೀಮಣ್ಣ ನಾಯ್ಕ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ಒಂದು ಅಭಿಮನ್ಯು ವೃತ್ತವನ್ನು ಮಾಡಿರುವುದರಿಂದ ಅಭಿಮನ್ಯು ಅಭಿಮಾನಿಗಳಿಗೆ ಸಂತೋಷವಾಗಿದೆ. ಅಲ್ಲದೆ ಈ ವೃತ್ತದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುವಂತಾಗಬೇಕು, ಅದರಂತೆ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕೆಂದು ತಿಳಿಸಿದರು. ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಗದೀಶ್ ಗೌಡ, ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೆರೆ, ನಗರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕೃಷ್ಣ ಬೋರ್ಕರ್, ಉಪಾಧ್ಯಕ್ಷ ರಮಾಕಾಂತ್ ಭಟ್, ನಗರಸಭಾ ಸದಸ್ಯೆ ವೀಣಾ ಶೆಟ್ಟಿ, ನಗರಸಭೆ ಪೌರಾಯುಕ್ತರಾದ ಎಚ್ ಕಾಂತರಾಜು, ಅಭಿಮನ್ಯು ವೃತ್ತದ ಅಭಿಮಾನಿಗಳು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಈ ಭಾಗದ ಸ್ವಚ್ಛತೆ ಬಗ್ಗೆ ಇರ್ಬೋದು, ಅಭಿವೃದ್ಧಿ ಬಗ್ಗೆ ಇರ್ಬೋದು, ಎಲ್ಲರಿಗೂ ಅನೇಕ ರೀತಿಯ ಜಾಗೃತಿಯನ್ನು ಕೊಡ್ತಕ್ಕಂಥ ವೇದಿಕೆ ಇದಾಗಲಿ ಅನ್ನೋ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಬಹಳ ಅರ್ಥಪೂರ್ವಕವಾಗಿತ್ತು. ಅಂಗನವಾಡಿಯನ್ನು ಕೂಡ ಅವರು ಇನ್ನೂ ನಾನು ದುಡ್ಡು ಹಾಕಿಲ್ಲ ಇತ್ತು, ಇಲ್ಲ ಅಂಗನವಾಡಿ ಬೇಕು ಬೇಕು ಅಂತ ಅವ್ರು ಹೇಳಿದರು. ಅಲ್ಲೇನಾಯಿತು, ನನಗೆ ಬರ್ರಿ ಗುದ್ಲಿ ಪೂಜೆ ಮಾಡಿ ಅಂತ ಹೇಳ್ಬಿಟ್ರು ಅಧ್ಯಕ್ಷರು. ನಾನು ಆ ರೀತಿಯಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಇವತ್ತು ಸುಮಾರು 65 ಕೋಟಿ ಹಣವನ್ನು ಬರೋದ್ರ ಮುಖಾಂತರ ಅದಕ್ಕೆ ಈಗಾಗಲೇ ಚಾಲನೆ ಕೊಟ್ಟು ಇಡೀ ನಗರ 31 ವಾರ್ಡಲ್ಲೂ ಕೂಡ ಕುಡಿಯೋ ನೀರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಆ ಕೆಲಸ ಒಂದು ಕಡೆ ನಡೀತಾ ಇದ್ದರೆ, ಇನ್ನು ನಗರ ಸ್ಥಾನದಲ್ಲಿ ಅನೇಕ ರಸ್ತೆಗಳು ಇವತ್ತು ಕಾಮಗಾರಿಗಳು ಆಗಬೇಕಾಗುತ್ತೆ. ಈಗ ಅನೇಕ ಕಾಮಗಾರಿಗಳು ಇವತ್ತು ಟೆಂಡರ್ ಆಗಿ ಇನ್ನು ಕೆಲವೇ ದಿನದಲ್ಲಿ ಅವು ಕೂಡ ಆಗಬೇಕಾಗುತ್ತೆ.
Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.